ಹಾಂ, ಈಗ ಸೊಂಟ ನೋವಿದೆ ಅಲ್ವಾ? ಇದು MRI report ಅಲ್ಲ ಸರ್ ನಿಮ್ಮದು?
ಹ್ಞೂ ಸರ್.
ಇದ್ರಾಗ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಬಂದಿದೆ, ನರ ಒತ್ತಿದೆ ಅಂತ ಬಂದಿದೆ ತಾನೆ?
ಹ್ಞೂ ಸರ್.
L4 L5.
ಹ್ಞೂ ಸರ್.
ಓಕೆ. ಆಮೇಲೆ ಈಗ ನಮಗೆ ಯಾವ ಊರು ತಮ್ಮದು?
ಸರ್, ಕನಕಪುರ ಸರ್.
ಕನಕಪುರ ಅಲ್ಲ ಸರ್? ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ಇದಕ್ಕೆ ಮುಂಚೆ ನಿಮ್ಮ ಫ್ರೆಂಡ್ ಬಂದಿದ್ರಲ್ವಾ?
ಹ್ಞೂ ಸರ್.
ಎಷ್ಟು ವರ್ಷ ಆಯ್ತು ಅವ್ರು ಬಂದೋಗಿ?
ಅವ್ರು ಬಂದು 1.5 ಇಯರ್ ಆಯಿತು.
1.5 ವರ್ಷ ಆಯಿತು.
1.5 ಸರ್.
ಏನು ತೊಂದರೆ ಮಾಡಿದ್ರು?
ಅವರು ಕತ್ತು ಪೇಯ್ನ್ ಥರ ಆಗ್ಬಿಟ್ಟು ಸಿಕ್ಕಾಪಟ್ಟೆ ನೋವು ಬರ್ತಾಯಿತ್ತು.
ಹಾಂ, ಅದೆಲ್ಲ ಆಪ್ರೇಷನ್ ಮಾಡ್ಬೇಕು ಅಂತ ಹೇಳಿದ್ರಂತಲ್ಲ?
ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು, ಬಟ್ ಅವ್ರು ಮಾಡಿಸಿಲ್ಲ.
ಹಾಂ ಹಾಂ,
ನಿಮ್ಮ ಹತ್ರ ಯಾರೋ ಅಡ್ರೆಸ್ ಕೊಟ್ಟು ಆಮೇಲೆ ಇಲ್ಲಿಗೆ ಬಂದಮೇಲೆ ಅವ್ರಿಗೆ ಓಕೆ ಆಗಿದೆ.
ಅವ್ರು ಆರಾಮಾಗಿದ್ದಾರೆ, ಇವತ್ತಿನವರೆಗೂ ಏನೂ ನೋವಿಲ್ಲ.
ಏನು ಹ್ಞೂ ಸರ್.
ಹಂಗಾಗಿ ನಿಮಗೆ ಕಳಿಸಿದ್ದಾರೆ. ಈಗ ಸೊಂಟ ನೋವು ಇದೆಯಲ್ಲ ನಿಮಗೆ?
ಹ್ಞೂ ಸರ್.
ಈಗ ಪ್ರಯಾಣ ಮಾಡಿ ಬಂದಿದ್ರಿ ಅಲ್ಲಿಂದ.
ಹ್ಞೂ ಸರ್.
ಈಗ ನಾನು ಮರ್ಮ ಚಿಕಿತ್ಸೆ ಮಾಡ್ತೇನೆ, ಈಗ ಕಮ್ಮಿ ಆಗ್ಬೇಕದು.
ಹ್ಞೂ ಸರ್. ಹ್ಞೂ ಸರ್.
ಹಾಂ, ಈಗಿದೆ ಟ್ರೀಟ್ಮೆಂಟ್ ಆದಮೇಲೆ ಇರುತ್ತೆ ಇಲ್ಲ ನಂಗೆ ಹೇಳಬೇಕು, ಆಯ್ತಾ?
ಸರಿ ಸರಿ.
ಸರ್ ಬರ್ರಿ, ನೀವೇ ಕಾಲ್ ಮಾಡಿ. ಫ್ರೆಂಡ್ ಎಲ್ಲ ಅವ್ರಿಗೆ ಹಿಂಗೆ ಹೇಳ್ಕೊಬೇಕು, ಆಯಿತಾ?
ಹೌದು. ಹಾಂ.
ಕೈ ಕೊಡ್ರಿ, ಇದು ಇದು ಜೋಡಿಸ್ರಿ. ಇಲ್ಲಿ ಬರ್ರಿ, ನೀವು ನೋಡ್ಬರ್ರಿ, ನೀವು ಬರ್ರಿ. ಇದು ಲೆವೆಲ್ ಇದೆ, ಹೌದಾ?
ಹ್ಞೂ.
ಇಲ್ಲಿ ನೋಡ್ರಿ,
ಹ್ಞೂ.
ಇದು ಇದು ಮೇಲೆ ಕೆಳಗಿದೆ.
ಹ್ಞೂ. ಹೌದು.
ಹಿಂಗಿದ್ದಾಗ ಏನಾಗುತ್ತೆ, ಸ್ಪೈನಲ್ ಕಾಲಮಲ್ಲಿ ಸೊಂಟದಲ್ಲಿ ವ್ಯತ್ಯಾಸ ಆಗಿರುತ್ತೆ. ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಹೋಗುತ್ತೆ.
ಹ್ಞೂ.
ಇದು ಸರಿ ಹೋತು ಅಂದ್ರೆ ಸೊಂಟ ನೋವಿರಲ್ಲ.
ಹ್ಞೂ.
ಹಂಗದು ಗೊತ್ತಾಯ್ತಲ್ಲ, ಕಾಣ್ತಾ ಇದೆಯಲ್ಲ? ಸರಿ, ಮಲ್ಕೊಳ್ರಿ. ಮೇಲೆ ಸರ್ಕೊಳ್ರಿ, ನಿಮ್ಮ ಮೇಲೆ ಸರ್ಕೊಳ್ರಿ. ಸ್ವಲ್ಪ ಈ ಕಡೆ ಸರ್ಕೊಳ್ರಿ, ಹಂಗೆ ಸೆಂಟ್ರಿಗೆ ಬರ್ರಿ. ಹಾಂ, ರೈಟ್. ಕಾಲು ಜೋಡಿಸ್ರಿ. ಈಗ ಕಾಲು ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಹತ್ರ ಬರ್ರಿ, ಕವರ್ ಮಾಡ್ರಿ. ಕಾಲು ಜೋಡಿಸ್ರಿ, ಹತ್ರ ಬರ್ರಿ. ಕಾಣ್ತಾ ಇದೆಯಾ?
ಕಾಣ್ತಿದೆ ಸರ್.
ಇದು ಎತ್ತರ ಇದೆ ನೋಡ್ರಿ.
ಹೌದು, ಕಾಣಿಸ್ತಾ ಇದೆ.
ಹಿಂಗಿದ್ದಾಗ ಏನಾಗುತ್ತೆ, ಅವರು ದೇಹದ ಭಾರ ಎರಡು ಕಾಲ ಮೇಲೆ ಸಮನಾಗಿ ಬೀಳ್ತಾ ಇಲ್ಲ, ಒಂದೇ ಕಡೆ ಬಿಟ್ಟು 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 ಸೊಂಟ ನೋವು ಬರುತ್ತೆ. ಅರ್ಥ ಆಯ್ತು?
ಹಾಂ.
ಬರ್ರಿ ಸರ್, ನೀವು ನೋಡ್ಬರ್ರಿ. ಇವ್ರದ್ದು ಸ್ಪೈನಲ್ ಕಾಲಮ್ ಇಶ್ಯೂ, ಸೊಂಟ ನೋವಿದೆ. ಇಲ್ಲಿ ಬೆರಳು ವ್ಯತ್ಯಾಸ ಇದೆ ನೋಡ್ರಿ, ಹೌದಾ?
ಹೌದು.
ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಪೆನ್ನೆಗೆ.
ಹೌದು, ಕಾಣಿಸ್ತಾ ಇದೆ.
ಈ ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಹೋಗ್ಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಇವರಿಗೆ ಈ ಬೆರಳಲ್ಲಿ ನೋವಿಲ್ಲ ನೋಡ್ರಿ, ಇಲ್ಲ.
ಇಲ್ಲ ಸರ್.
ಇನ್ನೊಂದು ಪಾಯಿಂಟ್ ಇದೆ, ಅದನ್ನ ಒತ್ತಿದಾಗ ಭಾಳ ನೋವು ಬರುತ್ತೆ. ಇದು ನೋವಿಲ್ಲ, ಹೌದಾ?
ಇಲ್ಲ ಸರ್.
ಈಗ ಇದು ನೋವಿರುತ್ತೆ ನೋಡ್ರಿ, ಇದೆಯಲ್ಲ?
ಹ್ಞೂ ಸರ್.
ಅವ್ರ ಫೇಸ್ ಕವರ್ ಮಾಡ್ರಿ, ಅಲ್ಲಿ ನೋಡ್ರಿ, ಇದೆಯಾ?
ಇದೆ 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 ಇದೆ. ಇದೆ ಸರ್.
ಹಾ, ಕಾಣ್ತದ ನೋವಿರೋದು?
ಹ್ಞೂ ಸರ್.
ಹಾ, ಇದಕ್ಕಿಂತ ಜಾಸ್ತಿ ಇದಿರುತ್ತೆ ನೋಡ್ರಿ, ಭಾಳ ಇದೆ, ಹೌದಾ?
ಹ್ಞೂ ಸರ್. ಹೌದು ಹೌದು ಹೌದು.
ಹಾ, ಟ್ರೀಟ್ಮೆಂಟ್ ಆದ್ಮೇಲೆ ಈ ನೋವಿರಲ್ಲ.
ಹ್ಞೂ ಸರ್.
ಈ ನೋವು ಹೋಯ್ತು ಅಂದ್ರೆ ಅಲ್ಲಿ ಸರಿ ಹೋಯ್ತು ಅಂತ ಸೊಂಟ. ಹಂಗೆ ಗೊತ್ತಾಯ್ತು? ಇದರಲ್ಲಿ ಇಲ್ಲ, ಈ ಎರಡು ಬೆರಳಲ್ಲಿ ಇದೆ, ಗೊತ್ತಾಯ್ತು?
ಇಲ್ಲ ಸರ್. ಹ್ಞೂ ಸರ್. ಹಾಂ.
ಈ ಟ್ರೀಟ್ಮೆಂಟ್ ಮುಗಿದ್ಮೇಲೆ ನಂಗೆ ಹೇಳ್ಬೇಕು ನೋವಿರುತ್ತಾ ಇಲ್ಲ. ಮೈ ಲೂಸ್ ಬಿಡ್ರಿ, ಆರಾಮಾಗಿದೆ.
ವಯಸ್ಸು ಎಷ್ಟೀಗ?
ಸರ್ 46.
ಬಿಡ್ರಿ, ಮೈ ಲೂಸ್ ಬಿಡ್ರಿ. ಶರ್ಟ್ ಮೇಲೆ ಎತ್ರಿ. ಈಗ ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ. ಇಲ್ಲಿ ಎತ್ಕೊಂಡು, ಇಲ್ಲಿ ಎತ್ಕೊಂಡು, ಇಲ್ಲಿ ಎತ್ಕೊಂಡು ಹೋಗ್ರಿ. ಹಂಗೆ ಇರ್ಲಿ. ಬಲಗಾಲ ಮೇಲೆ ಎತ್ರಿ, ಬಿಡ್ರಿ. ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡ ಬಿಡ್ರಿ. ಶರ್ಟ್ ಕೆಳಗೆ ಬಿಡ್ರಿ. ಇದು ಹೊಕ್ಳಕ್ಕೆ ಹಿಡ್ಕೊಂಡು ಉಲ್ಟಾ ಮಲಗ್ರಿ. ಈ ಕಡೆ ಬರ್ರಿ, ಸ್ವಲ್ಪ ನಮ್ಮ ಕಡೆ ಬರ್ರಿ. ಕೈ ಹಿಂಗೆ ಮೇಲೆ ಹಿಡ್ಕೊಳ್ರಿ. ಹಂಗೆ ಈ ಕೈಯು ಈ ಕಾಲು ಮೇಲೆ ಎತ್ರಿ. ಇದು ಇದು ಇಲ್ಲಿ ಕೈ
ಕೈ ಮೇಲೆ ಅಂತೈತಿ.
ಬಿಡ್ರಿ. ಇದು ಇದು ಎತ್ರಿ. ತೊಡೆ ಎತ್ಬೇಕು. ಹಾಂ, ಹಂಗೆ ಬಿಡ್ರಿ, ಸಾಕು ಬಿಡ್ರಿ ಅಷ್ಟೆ. ಈ ಕಾಲು ಮಡ್ಚ್ರಿ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ. ಈ ಕಡೆ, ಈ ಕಡೆ ಬಿಡ್ರಿ, ಈ ಕಡೆ ಬಿಡ್ರಿ, ಈ ಕಡೆ ಬಿಡ್ರಿ, ಬಿಡ್ರಿ. ಹಾಂ, ಇದೆತ್ತು ಮಡ್ಚ್ರಿ, ಬಿಡ್ರಿ. ಆ ಕಡೆ ತಿರ್ಗ್ರಿ, ಅದು ಕೊಡ್ರಿ. ಹಿಂದಕ್ಕೆ ಸರ್ಕೊಳ್ರಿ, ಹಿಂದಕ್ಕೆ ಬರ್ರಿ, ಇನ್ನು ಬರ್ರಿ. ಕೈ ಕಟ್ರಿ. ಈ ಕಾಲು ಮಡ್ಚ್ರಿ, ಕೈ ಕಟ್ರಿ. ಹಂಗಲ್ಲ, ಕೈ ಹಾಂ ಹಂಗೆ. ಈ ಕಡೆ ತಿರುಗ್ರಿ. ಸೊಂಟ ಹಂಗೆ ಇರಲಿ, ಬೆನ್ನಷ್ಟೇ ತಿರುಗಬೇಕು, ಸೊಂಟ ಹಂಗೆ ಇರಲಿ.
ಲೂಸು.
ಲೂಸ್ ಬಿಡ್ರಿ, ಎದುರು ಬೇಡ್ರಿ.
ಇಲ್ಲ.
ಉಸಿರು ತಗೊಳ್ರಿ, ಬಿಡ್ರಿ. ಇದನ್ನ ಬಿಗಿ ಹಿಡಿಬೇಡ್ರಿ.
ಹಾಂ.
ಹಾಂ, ಲೂಸ್ ಬಿಡ್ರಿ.
ಹ್ಞೂ.
ಹಾಂ, ಹಂಗೆ ಬಿಡ್ರಿ, ಬಿಡ್ರಿ. ಯಾಕೆ ಇದು ಹಿಡ್ಕೋಬೇಡ್ರಿ, ಇದನ್ನ ಸೀದಾ ಮಾಡ್ರಿ.
ಲೂಸ್ ಮಾಡಿ ನಾನು.
ಹಿಂಗೆ ಮಾಡ್ಬೇಡ, ಹಂಗೆ. ಉಸಿರು ತಗೊಳ್ರಿ, ಬಿಡ್ರಿ. ಹಾಂ, ಈ ಕಡೆ ತಿರುಗ್ರಿ, ಎದುರು ತಿರುಗ್ರಿ, ಬೀಳ್ಸಲ್ಲ ನಾವು. ಈ ಕಡೆ ತಿರುಗ್ರಿ, ಹಿಡ್ಕೊಳ್ರಿ, ಕೈ ಕಟ್ರಿ. ಆ ಕಡೆ ತಿರುಗ್ರಿ, ತಿರುಗ್ರಿ, ಆ ಕಡೆಗೆ ತಿರುಗ್ರಿ. ಉಸಿರು ಒಳಗೆ ಬಿಡ್ರಿ. ಹಾಂ, ಬಿಡ್ರಿ, ಸೀದಾ ಮಾಡಿ.
ಮೇಲ್ ಸರ್ಕಳ್ರಿ, ಮೇಲ್ ಸರ್ಕಳ್ರಿ, ಕಾಲು ಜೋಡಿಸ್ರಿ. ಈಗ ಇಲ್ಲಿ ಬಂದು ನೋಡ್ರಿ, ನೋಡ್ರಿ ಕತ್ತೆತ್ ನೋಡ್ರಿ, ಪೆನ್ನಿನ ಮಾರ್ಕ್ ಎಲ್ಲಿದೆ?
ಮೇಲೆ ಬಂತು.
ಲೆವೆಲ್ ಆಯಿತು.
ಹ್ಞೂ.
ಇದು ಲೆವೆಲ್ ಆಯಿತು ಅಂದ್ರೆ ಅಲ್ಲಿ ಸೆಟ್ ಆಯಿತು ಅಂತ ಅರ್ಥ. ಓಕೆ, ಗೊತ್ತಾಯ್ತಲ್ಲ? ಪೆನ್ನಿನ ಮಾರ್ಕ್ ಕಾಣ್ತದಲ್ಲ?
ಹೌದೌದು.
ಈಗ ನೆಕ್ಸ್ಟು
ಮಾರ್ಕಿನ ಮೇಲೆ ಬಂದಿದೆ.
ಈ ಬೆರಳು ಆಗಲೇ ನೋವಿರಲಿಲ್ಲ, ಹೌದಾ? ಈಗೂ ಇಲ್ಲ. ಇದು ಹಾಗೆ ಇರಲಿಲ್ಲ, ಈಗೂ ಇಲ್ಲ. ಈಗ ಈ ಬೆರಳು ನೋವಿದೆಯಾ ನೋಡ್ರಿ, ತಿರ್ಗಿಸ್ಬಾರ್ದು, ಹಂಗೆ ಹಿಡ್ಕೊಳ್ರಿ.
ಇಲ್ಲ
ಹಾಂ,
ಹ್ಞೂ.
ಇಲ್ಲ ಸರ್.
ನೋವಿದೆಯಾ? ಆಗಲೇ ನೋವಿತ್ತು, ಇಲ್ಲ.
ಹ್ಞೂ.
ಈಗ ಇದು ನೋವಿದೆಯಾ?
ಇಲ್ಲ ಸರ್.
ಇಲ್ಲ. ಓಕೆ, ಇದು ಆಗಲೇ ಇರಲಿಲ್ಲ, ಇಲ್ಲ. ಓಕೆ, ಇದು ಬೆರಳು ಸೆಟ್ ಮಾಡಿದ್ದೀನಿ. ಈಗ ಇದು ಹಿಂಗೆ ಇರಬೇಕು ಅಂದರೆ ಹಿಂಗೆ ಯಾವತ್ತೂ ಹೇಳಬಾರ್ದು, ಹಿಂಗೆ ಮಲಗಬಾರ್ದು, ಮಗ್ಲಾಗಿ ಕೈಯೂರೇ ಹೇಳಬೇಕು.
ಹ್ಞೂ. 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 ಹ್ಞೂ ಸರ್.
ನೀವು ಡೈರೆಕ್ಟ್ ಎದ್ದರೆ ಮತ್ತೆ ಬೆನ್ನು ಮೂಳೆಗಳು ಜರುಗ್ತಾವೆ.
ಅದ್ರ ಮೇಲೆ ಇದು
ಹ್ಞೂ ಸರ್.
ಜರುಗ್ತು ಅಂದರೆ ಇದು ಬೆರಳು ವ್ಯತ್ಯಾಸ ಆಗುತ್ತೆ.
ಹ್ಞೂ ಸರ್.
ಮಗ್ಲಾಗಿ ಎದ್ದೇಳ್ರಿ. ಈಗ ಕೈ ಊರಿ ಹೇಳ್ರಿ, ಕೆಳಗಿಳಿರಿ, ಹಿಂಗೆ ಕೈ ಹಿಡ್ಕೊಳ್ರಿ, ಎತ್ರಿ, ಉಲ್ಟಾ, ಹಂಗೆ ಆ ಕಡೆ ತಿರುಗ್ರಿ.
ಭಾರ
ಹಿಂದಕ್ಕೆ ಎಷ್ಟಾಗುತ್ತೋ ಅಷ್ಟು ಬೆಂಡ್ ಆಗ್ರಿ. ಬಿಡ್ರಿ. ಈಗ ಕೈ ಬಿಡ್ರಿ, ಹಿಂಗೆ ಕೊಡ್ರಿ, ಕೈ ಕೊಡ್ರಿ. ಈಗ ಎರಡು ಲೈನ್ ಜೋಡಿಸ್ರಿ. ಈಗ ಇಲ್ಲಿ ಬರ್ರಿ, ನೋಡ್ಬರ್ರಿ, ಇಲ್ಲಿ ನೋಡ್ಬರ್ರಿ, ಪೆನ್ನಿನ ಮಾರ್ಕ್ ಎಲ್ಲಿತ್ತು?
ಮೇಲೆ ಅಲ್ಲಿಗಿತ್ತು.
ಎಲ್ಲವೂ ಸೆಟ್ ಆದ್ವಾ?
ಹೌದು.
ಅವ್ರ ಕೈ ಮುಟ್ಟೇ ಇಲ್ಲ, ನಾನು ಬರೀ ಕಾಲಷ್ಟೇ ಮಾಡ್ಬಾರ್ದು. ಕೈ ಹೆಂಗೆ ಸೆಟ್ ಆಯ್ತು?
ಹ್ಞೂ.
ಇದು ವೀಲ್ ಅಲೈನ್ಮೆಂಟ್ ಅಷ್ಟೇ. ವೀಲ್ ಅಲೈನ್ಮೆಂಟ್ ಆದ ತಕ್ಷಣ ಸ್ಟೇರಿಂಗ್ ಫ್ರೀ ಆಗುತ್ತೆ.
ಹೌದು.
ಹಂಗೆ ಗೊತ್ತಾಯ್ತಲ್ಲ?
ಗಾಡಿ ಬ್ರೇಕ್.
ನೋಡ್ರಿ, ಮುಂಚೆ ಇದು ಇಲ್ಲಿತ್ತು.
ಹೌದು.
ಈಗ ವಾಕ್ ಮಾಡ್ರಿ, ಸೊಂಟ ನೋವಿರಲ್ಲ. ಬರ್ರಿ, ಮೈ ಹಂಗೆ ಕವರ್ ಮಾಡ್ರಿ. ಅವ್ರು
ಹ್ಞೂ.
ಕತ್ ಬಿಗಿಡಿಬಾರ್ದು, ಲೂಸ್ ಬಿಟ್ಟು ನಡೀರಿ, ಕತ್ ಬಗ್ಗಿಸ್ಬೇಡ್ರಿ, ಸ್ಟ್ರೈಟ್ ನಡೀರಿ.
ಲೂಸ್
ಮೇಲ್ ನೋಡ್ರಿ, ಇಲ್ಲ ಸೊಂಟ ನೋವು ಅಲ್ಲೇ ಹೇಳ್ರಿ ಅವ್ರಿಗೆ ವಿಡಿಯೋ ಮೇಲೆ. ಸೊಂಟ ನೋವು ಇದೆಯಾ?
ನೋವಿಲ್ಲ ಸರ್.
ನೋವಿಲ್ಲ. ಮುಂಚೆ ಇತ್ತು.
ಹ್ಞೂ ಸರ್.
ಎಷ್ಟು ವರ್ಷಗಳಿಂದ ಇತ್ತು?
1.5 ವರ್ಷ.
1.5 ವರ್ಷದಿಂದ ಸೊಂಟ ನೋವಿತ್ತು.
ಹ್ಞೂ ಸರ್.
ಈಗ ನೀವು ಬಂದಿದ್ದು ಯಾವುದರಿಂದ?
ಕನಕಪುರ.
ಕನಕಪುರದಿಂದ ನೀವು ಟ್ರಾವೆಲ್ ಮಾಡಿ ಬಂದಿದ್ದೀರಿ.
ಹ್ಞೂ.
ಬೆಳಗ್ಗೆ ಭಾಳ ನೋವಿತ್ತು.
ಹ್ಞೂ ಸರ್.
ಈಗ ಟ್ರೀಟ್ಮೆಂಟ್ ಆದ್ಮೇಲೆ ನೋವಿದೆಯಾ?
ನೋವಿಲ್ಲ ಸರ್.
ನೋವಿಲ್ಲ.
ಹ್ಞೂ.
This is called ಮರ್ಮ ಚಿಕಿತ್ಸೆ. ಇದೇ ಟ್ರೀಟ್ಮೆಂಟ್ ನಿಮಗೆ ಬೇಕಾಗಿರೋದು.
ಹ್ಞೂ.
ಹ್ಞೂ, ಆಯ್ತು.
ನಿಮಗೂ ಅವ್ರಿಗೂ ಸೇಮ್ ಪ್ರಾಬ್ಲಮ್ ಆಗ್ತಿರೋದು.
ಅದೇ ಅಂದಲ್ರಿ, ಮರಣನೇ ಅಂದೆ. ಹೌದು.
ಈಗ ನೋಡಿದ್ರಲ್ಲ, ಈ ಥರದ ಟ್ರೀಟ್ಮೆಂಟಿನ ಅವಶ್ಯಕತೆ ನಿಮಗಿದೆ. ಗೊತ್ತಾಯಿತು? ನಿಮಗಂತೂ ಖುಷಿ ಇದೆಯಲ್ಲ ಸರ್?
ಹ್ಞೂ ಸರ್.
ಓಕೆ, ನಾನು ಹೇಳ್ದಂಗೆ ಕರೆಕ್ಟ್ ಎಕ್ಸಸೈಸು, ಕೆಲವು ಮೆಡಿಸಿನ್ಸು ಮೇಂಟೈನ್ ಮಾಡ್ಕೊಂತ ಹೋದರೆ ಮತ್ತೆ ನೀವು ಬರೋ ಅವಶ್ಯಕತೆ ಇಲ್ಲ.
ಓಕೆ. ಸರಿ.
ಓಕೆ, ಕ್ಲಿಯರ್. ನೋಡಿದ್ರಲ್ಲ, ಬೆರಳಿನೆಲ್ಲ ವ್ಯತ್ಯಾಸ ಇತ್ತಲ್ಲ?
ಹೌದು ಸರ್, ನೋಡಿ. ಹೌದು.
Okay, thank you.